Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ ನಿರ್ವಾಹಕನ ಮೇಲೆ ಹಲ್ಲೆ. ದಿನಾಲು ಸರಿ ಸುಮಾರು ಹೋಗುವ ಸಮಯಕ್ಕೆ ಹೋಗುವುದು, ಬರುವ ಸಮಯ ಬರುವುದು, ದಿನನಿತ್ಯ ಓಡಾಡುವ ಬಸ್ಸನ್ನು ಇಂದು ದಿನಾಂಕ ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಭಾಲ್ಕಿಯಿಂದ ಜೋಳದಪಕ್ಕಾಕ್ಕೆ ಹೋಗುವ ಬಸ್ಸನ್ನು ಸರಿಯಾಗಿ ಸಮಯಕ್ಕೆ ಹೋಗಿರುತ್ತದೆ ಮತ್ತು ಅಲ್ಲಿಂದ ಸರಿಯಾಗಿ ಸಮಯಕ್ಕೆ ಹಿಂತಿರುಗುತ್ತದೆ. ಅದೇ ಗ್ರಾಮದ ಗುಂಡ ವರ್ತನೆ ವರ್ತಿಸಿದ ಮೂರುವರು ಕಾರಿನಲ್ಲಿ ಬಂದು ಮರೂರು ಅಕ್ಕಮಹಾದೇವಿ ಕ್ರಾಸ್ ಹತ್ತಿರ ಬಸ್ಸನ್ನು ತಡೆದು ನಿರ್ವಾಹಕರಾದ ಶಶಿಕಾಂತ್ ಅವರಿಗೆ ಮನು ಬಂದಂತೆ ಏಕವಚನದಲ್ಲಿ ಬೈದು ಹಲ್ಲೆ ಮಾಡಿರುತ್ತಾರೆ. ಅಲ್ಲಿಂದ ಗುಂಡ ವರ್ತನೆ ಮಾಡಿ ಪರಾರಿಯಾಗಿರುತ್ತಾರೆ. ನಿರ್ವಾಹಕ ಬಹಳ ಗಂಭೀರವಾಗಿ ಹಲ್ಲೆಗೊಳಗಾಗಿದ್ದಾರೆ. ಇದನ್ನು ಅರಿತು ಇಡೀ ಭಾಲ್ಕಿ ಬಸ್ ಡಿಪೋ ನಿರ್ವಾಹಕರು ಹಾಗೂ ಚಾಲಕರು ಕೆಲ ಕಾಲ ಬಸ್ಸನ್ನು ಬಸ್ಸ್ಟ್ಯಾಂಡಲ್ಲಿ ತಡೆದು ಪ್ರತಿಭಟನೆ ಮಾಡಲಾಗಿತ್ತು. ಯಾರೋ ಮಾಡಿ ತಪ್ಪಿಗೆ ಇಡೀ ಭಾಲ್ಕಿಗೆ ಬಂದಿರುವ ಎಲ್ಲ ಸಾರ್ವಜನಿಕರು, ಪ್ರಯಾಣಿಕರು ಬಹಳ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಇದರ ಪ್ರಯುಕ್ತ ಭಾಲ್ಕಿ ಠಾಣೆಯ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ ಅಂಬರೀಶ್ ಅವರು ತನ್ನ ಸಿಬ್ಬಂದಿದೊಂದಿಗೆ ಬಸ್ಸನ್ನು ತಡೆದು ಹೋರಾಟ ಮಾಡುವರನ್ನು ಮನವನ್ನು ಹೋಲಿಸಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕೆಂದು ಹೋರಾಟಗಾರರಿಗೆ ಕಿವಿ ಮಾತು ಹೇಳಿದರು. ಹೋರಾಟಗಾರರ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಅಲ್ಲಿನ ಕೆಟ್ಟು ಹೋಗಿರುವ ವಾತಾವರಣ ಸುಗಮಗೊಳಿಸುವಲ್ಲಿ ಎಲ್ಲರಿಗೂ ತಿಳುವಳಿಕೆ ಹೇಳಿದರು. ಮೇಲಾಧಿಕಾರಿಗಳ ಮುಂದೆ ಹೋರಾಟಗಾರರು ನಮ್ಮ ಮೇಲೆ ಹಲ್ಲೆ ಮಾಡಿರುವ ಗೂಂಡಾ ವರ್ತನೆ ವರ್ತಿಸಿದ ಗುಂಡಗಳಿಗೆ ಗುಂಡ ಕಾಯ್ದೆಯಲ್ಲಿ ಬಂಧಿಸಿ ಅವರನ್ನು ಕಾನೂನಿನ ಕ್ರಮ ಜರುಗಿಸಬೇಕೆಂದು, ಮುಂದೆ ಯಾವುದೇ ಈ ತರಹ ಯಾರೇ ಮೇಲೆ ಅನ್ಯಾಯವಾಗಿ ದಬ್ಬಳಿಕೆ, ಬೈಯೋದು, ಹೊಡೆಯೋದು ಆಗಬಾರದೆಂದು ಎಲ್ಲರನ್ನೂ ಮೇಲಾಧಿಕಾರಿಗಳ ಮುಂದೆ ಗೋಳನ್ನು ತೋಡಿಕೊಂಡರು. ಇದನ್ನು ಅರಿತು ಮೇಲಧಿಕಾರಿಗಳು ಇವರ ಮಾತಿಗೆ ಮನ್ನಣೆ ನೀಡಿ ಮುಂದೆ ಯಾವುದೇ ಈ ತರಹ ಘಟನೆ ಆಗಲಾರದಂತೆ ನೋಡಿಕೊಳ್ಳುವುದು ಸೂಕ್ತವಾದ ವ್ಯವಸ್ಥೆ ಮಾಡುತ್ತೇವೆ ಎಂದು ಈ ಹೋರಾಟ ಮುಖಾಂತರ ಹೇಳಿರುತ್ತಾರೆ. ಇವರ ಮಾತನ್ನು ಒಪ್ಪಿ ಹೋರಾಟಗಾರರು ಹೋರಾಟವನ್ನು ಮುಕುಟಗೊಳಿಸಿ ಪ್ರಯಾಣಿಕರಿಗೆ ಸಂಚಾರ ಮಾಡುವುದಕ್ಕೆ ಅನುಕೂಲ ಮಾಡಿಕೊಟ್ಟರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಬೇಕು ಯಾಕೆ ಹೊಡೆದಾರ? ಈಗ ಇಷ್ಟು ಜನ ಇದ್ರು ನಾವು ಹೊಡೆದಾರ ಪ್ರಯಾಣಿಕ ತಿಳಿಸೋಕ್ಕೋಸ್ಕರ ಬಸ್ ಸ್ಟಾಪ್ ಮಾಡಿದ್ರು, ಪ್ರಯಾಣಿಕ ತೊಂದರೆಗೋಸ್ಕರ ಬಸ್ ಸ್ಟಾಪ್ ಮಾಡಿಲ್ಲ.
ಇದು ಒಂದನೇ ಸಲ ಇಲ್ಲ ಸರ್, ಆ ರೂಟ್ ಅಲ್ಲಿ ಇದು ಎರಡು ಸರ್ತಿ.
ನಮ್ ಹಾ
ಮತ್ತೊಂದು ಏನಂದ್ರೆ ಪ್ರಯಾಣಿಕರು ಕೂಡ ಸಹಕಾರ ಮಾಡ್ಬೇಕು. ಯಾವ ಅನ್ಯಾಯ ಮಾಡೋಣ ಅವ್ರ ವಿರುದ್ಧ ಅವ್ನಿಗೆ ಆಕ್ಷನ್ ತಗೋಬೇಕು. ಅವ್ರು ಹೊಡೆದು ಹೊಡೆದು ನಡೆದು ಪ್ರಯಾಣಿಕರು ನೋಡ್ತಾ ಇದ್ದಾರೆ, ನಮ್ಗೆ ಏನು ಸಪೋರ್ಟ್ ಮಾಡ್ತಾ ಇಲ್ಲ.
ಹಗಲು ಹಗಲು ರಾತ್ರಿ
ಅದಕ್ಕೆ ಪ್ರಯಾಣಿಕರು ನಮ್ಮ ಕಡೆ ಇದ್ರು ಅಂದ್ರೆ ನಾವು ಪ್ರಯಾಣಿಕರ ಸೇವಾ ಕೊಡ್ತೀವಿ.
ಅಣ್ಣ, ಇದೇ ಒಂದೇ ಸಲ ಇಲ್ಲ ರೂಟಲ್ಲಿ, ಎರಡು ಸರ್ತಿ ಐತಿ.
ಹಗಲು ರಾತ್ರಿ ನಮ್ಮ driver conductor twenty four into ಸೇವೆ ಮಾಡತ್ತಾರ.
ಹೀಗೆ ಸರ್.
ಟೈಪ್ ಹಲ್ಲೆ ಮಾಡೋದು ಕಾನೂನು ಕ್ರಮ ಕೈಗೊಳ್ಳಬೇಕು. ಮೂರ್ ಜನ ಸೇರಿ ಹೊಡೆದಾರ, ಅದನ್ನ ಗುಂಡಾ ಕಾಯ್ದೆ ಜಾರಿ ಮಾಡಿ ಅವ್ರಿಗೆ ಹಾಪಾಡ ಕೇಸ್ ಮಾಡ್ಬೇಕೆಂದು ಆಗುವರೆಗೂ ನಾವು ಬಂದ್ ಮಾಡಿದೇವು ಅಷ್ಟೇ. ನಮ್ಮ ಅಧಿಕಾರಿಗೆ ತಿಳಿಸೋವರೆಗೂ ಅಧಿಕಾರಿಗಳು ನಮ್ಮ ಅಣ್ಣವ್ರು ಬಂದಾರ, ಅಣ್ಣವ್ರವರು ಇವಾಗ ಎಫ್ I R ಮಾಡ ಎಫ್ I R ಮಾಡ್ತಾ ಅಂತ ಹೇಳಿದ್ರೆ ಅದ್ರ ಕಡೆಯಿಂದ ನಮ್ಮೆಲ್ಲ ಪ್ರಯಾಣ ನಮ್ಮ ಚಾಲಕರು ನಿರ್ವಾಹಕರು ಇವ್ರ ಮ್ಯಾಗ ನಂಬ್ಕೊಂಡು ಬಿಟ್ಟು ಗಾಡಿ ಓಡಿಸ್ತೇವೆ ಅಂತಂತೇಳಿ ಭರವಸೆ ಕೊಡ್ತೇವೆ.
ನೀವು ಡಿಪಾರ್ಟ್ಮೆಂಟ್ ಕೇಸ್ ಮಾಡ್ರಿ.
ಕೇಸ್ ಮಾಡಿದೇವ್ರಿ ಆಲ್ರೆಡಿ.
ಯಾರು ಯಾರು ಮಾಡ್ರಿ?
ಅವ್ರ ಹೆಸರು ಮಾಡಿದೇವ್ರಿ.
ಹಾ ಹಾ ನಿಮ್ಮ ಹೆಸರು ಕೇಸ್ ಮಾಡ್ಬೇಕು. ಆ ಊರಿಗೆ ಬಸ್ ಬಂದ್ ಮಾಡಿಸ್ಬೇಕು. ಮತ್ತೆ ಮತ್ತೇನದ್ರಿ? ಅಲ್ಲ ಅಲ್ಲ, ಯಾವ ಕೂಡ್ದ ಕೂಡ ಕೂಡ್ತಾರೆ ಬಿಡು, ಅದಕ್ಕೆ ನಾವು ಹೇಳಬಾರ್ದ. ಅದಕ್ಕೆ ಯಾವ ಯಾವ ಜಾಗ ಕೂಡ್ದ ಮಾಡ್ತದೋ ಕರ್ತವ್ಯ ಅಡ್ಡಿ ಪಡಿಸಿದ್ರು ಮಾಡೇ ಮಾಡ್ತೀರಿ. ನೋಡ್ರಿ, ಕೇಸ್ ಬುಕ್ ಮಾಡಿ ಆಯ್ತು ನಿಮ್ಮ ಹೆಸರು ಅಂದ್ರೆ ನಾವು ಮುಂದೆ ಕೆಲಸ ಮಾಡ್ತೀವಿ ನೋಡ್ರಿ. ನೋಡಿ ಪೊಲೀಸ್
ಅಲ್ಲಿಗೆ ಬಾ, ನಮ್ ಟೇಷನ್ ಬಾಬಾ.
ಡಿಪಾರ್ಟ್ಮೆಂಟ್ಲಿ ಕೇಸ್ ಮಾಡೋಕೆ ಇಂಡಿವಿಜುವಲ್ ಕಂಡಕ್ಟರ್ ಕೇಸ್ ಅಲ್ಲ, ಆಯ್ತಾ? ನಿಮ್ಮ ನೀವು ವಹಿಸ್ಕೋಬೇಕು. ಮಾತಾಡು ಮಾತಾಡು.
ಏ ನೀ ಬಾಬಾ ನೀನು. ಎಲ್ಲ ಹಿಂಗೆ ಯಾರ ಕೊಡ್ಬೋದು?
ಯಾವ
ನೀ ಬದಲು ಬಸ್ ಕಳ್ಸಲ್ಲಿ.
ಆಯ್ತು ಆಯ್ತು ಆಯ್ತು,
ಅಷ್ಟೇ ಮತ್ತೆ.
ಅದು ಯಾಕಂದ್ರೆ ರೂಲ್ ಅದ ಅದು. ಒಂದೇ ನಮ್ ಡಿಪೋ ಮಾಡೋದು, ನಮ್ ಡಿಪೋ ಕೊಟ್ರೆ ಅವ್ರ ಹೆಸರು ಕೇಸ್ ಮಾಡೋದು.
ಯಾರ್ ನಿಮ್ ಡಿಪೋ ಕಾರ್ಮಿಕ ಹಣ ಇಲ್ಲ, ವರ್ಕರ್ ಹಣ ಇಲ್ಲ, ಲೇಬರ್ ಕಲ್ಯಾಣ ಅಧಿಕಾರಿಗಳು ಇರ್ತಾರಲ್ಲ.
ನಡಿಯಪ್ಪ, ಆಯ್ತು, ಬಂದ ನೋಡು, ಗಾಯಕ್ವಾಡ ಇನ್ನೊಂದ್ಸಲ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ತಗೊಂಡ್ ಕೇಸ್ ಮಾಡ್ತೇವೆ.
ಅವಾಜ್ ದೋ, ಅವಾಜ್ ದೋ, ಅವಾಜ್ ದೋ. ಹೋರಾಟ ಹೋರಾಟ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಾವು ಯಾರ ಯಾರ ಆಧಾರ ಮೇಲೆ ಡ್ಯೂಟಿ ಮಾಡತ್ತೀವಿ ಆ ಅಧಿಕಾರಿ ಬರ್ಬೇಕು. ಈಗ ನಮ್ಮ ಕಲ್ಯಾಣ ಕಾರ್ಮಿಕ ಕಲ್ಯಾಣ ಅಧಿಕಾರಿ ಮುಖಾಂತರ ಎಫ್ I
ಈಗ ಅದ್ರಾಗ ಸರ್ ಯಾರು ಹೊಡ್ಲತ್ತಾರ ಅವರೇ ಎಫ್ I R ಮಾಡ್ಸೋದಾಗ್ಲತ್ತ ಸರ್.
ಏ ನೋಡಪ್ಪ, ಏ ತಮ್ಮ, ನಾ ಹೇಳೋದ್ ಕೇಳ. ಕಾರ್ ಏ ತಡಿ, ಕಾನೂನಲ್ಲಿ ಹೆಂಗಿದೆ ತಡಿ, ನಾ ಹೇಳೋದ್ ಕೇಳಪ್ಪ, ನೀ ಆಮೇಲೆ ಹೇಳು.
ಇಲ್ಲ ಸರ್, ನಾವೊಂದ್ ಐತಿ
ಕಾನೂನಲ್ಲಿ ನೀವೇನಂತಾರ, ಡಿಪೋ ಅಂತಾನ, ಯಾರಿಗೆ ಹೊಡೆದಿರ್ತಾರ ಅದಾದ್ರೆ ಕೇಸು ಸ್ಟ್ರಾಂಗ್ ಇರ್ತದ. ಅವ್ನ್ ನೋಡಿರ್ತಾನ, ಅವ್ನ್ ಹೇಳಕ್ ಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ಕಂಡಕ್ಟರ್ ಡ್ರೈವರ್ ಕೊಡ್ಬೇಕಂತ. ಎಲ್ಲೋ ಇದ್ದವ್ರು ಬಂದು ಇವ್ರು ಕೊಡ್ರಿ ಅಂದ್ರೆ ಏ ಅವ್ರ ವಿಟ್ನೆಸ್ನಾಗ ಹಾಕ್ಯಬೋದು.
ಸರ್, ನಾವು ನಾವು ಹಂಗಲ್ಲ.
ಆತಗ ನಮ್ ಡ್ರೈವರ್ ಹಿಂಗ್ ಹೊಡೆದಿದ್ದಾರೆ ಅಂತ ನನ್ಗೆ ಗೊತ್ತಾಯ್ತು ಬಂದಂತ ವಿಟ್ನೆಸ್ ಹಾಕೋದು. ನೀವು ಕೊಟ್ಟರು ತಗಂತಾರ, ನಾಳೆ ಕೋರ್ಟ್ನಾಗ ಸ್ಟ್ರಾಂಗ್ ಆಗ್ಬೇಕಲ್ಲ ಕೇಸ್, ಅವ್ನಿಗೆ ಸಾಕ್ ಶಿಕ್ಷೆ ಆಗ್ಬೇಕಾ ಬೇಡ? ನೀವ್ ಹೇಳೋದು ಯಾರ ಅಪರಾಧ?
ಅದಕ್ಕಪ್ಪ ನಮ್ಮ ನಾವ್ ಹೇಳೋದು.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.